ನಮಸ್ಕಾರ. ಇವತ್ತಿನ ವಿಷಯ ಗ್ರಹಗತಿ. ಗ್ರಹಗತಿಯನ್ನು ತಿಳ್ಕೋಬೇಕು ಅಂತನ್ನೋದು ಎಲ್ರಿಗೂ ಇಷ್ಟವಾದ ವಿಷಯವೇ. ಕುತೂಹಲನೂ ಅಷ್ಟೇ ಇರುತ್ತೆ. ಎಲ್ಲೆಲ್ಲೋ ಹೋಗ್ತೀವಿ, ಏನೇನೋ ಪ್ರಶ್ನೆ ಕೇಳ್ತೀವಿ, ಉತ್ತರವನ್ನು ಕಂಡ್ಕೋತೀವಿ, ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತೀವಿ, ಸಮಾಧಾನ ಪಟ್ಕೋತೀವಿ, ಧೈರ್ಯನ ತುಂಬ್ಕೋತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಹಾಸ್ಯ ಪ್ರಸಂಗದಿಂದ ಕಗ್ಗಕ್ಕೆ ಆಮೇಲೆ ಹೋಗೋಣಂತೆ. ಹಿಟ್ಲರನಿಗೆ ತನ್ನ ಮುಂದಿನ ಜೀವನದ ಬಗ್ಗೆ ತಿಳ್ಕೋಬೇಕು, ಗ್ರಹಗತಿಯ ಬಗ್ಗೆ ತಿಳ್ಕೋಬೇಕು ಅಂತ ಬಹಳ ಆಸೆ. ಸುಮಾರು ಜನನ್ನೆಲ್ಲ ಕೇಳ್ತಾ ಇದ್ದ. ಒಂದು ದಿವಸ ಯಾರೋ ಒಬ್ಬ ಜ್ಯೋತಿಷಿ ಬಂದ, ಅವನನ್ನು ಹಿಡ್ಕೊಂಡು ನಾನು ಯಾವಾಗ ಸಾಯ್ತೀನಿ ಹೇಳು ಅಂತಂದ. ಪಾಪ ಈ ಮನುಷ್ಯನಿಗೆ ಮೊದಲೇ ಹಿಟ್ಲರ್ ಎದೆ ಡವಡವ ಅಂತಿತ್ತು, ಆದರೆ ಹೇಳಲೇಬೇಕಲ್ಲ, ಧೈರ್ಯ ತಂದ್ಕೊಂಡು ಹೇಳ್ದ, ಯಹೂದಿಯರ ಹಬ್ಬದ ದಿನದಂದು ನೀವು ಸಾಯ್ತೀರಾ ಅಂತ ಹೇಳಿ ಅಂತ. ಆಗ ಹಿಟ್ಲರ್ ಕೇಳ್ದ, ಯಹೂದಿಯರಿಗೆ ಬೇಕಾದಷ್ಟು ಹಬ್ಬಗಳಿದೆ, ಯಾವ ಹಬ್ಬ ಅಂತ ನಿಖರವಾಗಿ ಹೇಳಪ್ಪ ಅಂತ. ಆಗ ಆತ ಹೇಳ್ದ, ನೀವು ಯಾವತ್ತು ಸತ್ರು ಅವ್ರಿಗೆ ಯಹೂದಿಗಳಿಗೆ ಹಬ್ಬವೇ ಅಂತ ಹೇಳಿ ಅಂತ ಚಾಣಾಕ್ಷತನದಿಂದ ಜಾರ್ಕೊಂಬಿಟ್ಟ. dvg ಇಂತಹ ಪ್ರಸಂಗಗಳಿಗೆಲ್ಲದಕ್ಕೂ ಇಂತಹ ಪ್ರಸಂಗಗಳೇ ಆಗಲಿ, ನಾವು ಜೀವನದಲ್ಲಿ ನಡೆಯುವಂತಹ ರೀತಿ ನೀತಿಗಳನ್ನು ಗಮನಿಸಿ ಕಗ್ಗವನ್ನು ಬರೆದಿದ್ದಾರೆ ಅಂತಲೇ ಹೇಳಬೇಕು. ಅದಕ್ಕೆ ಬಾಳ್ಗೆ ಸಲ್ಲುವ ತತ್ವ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿ ಹುದದರ ಗತಿ ಸೃಷ್ಟಿ ವಿಧಿಯಂ ಸಹಿಸದಲ್ಲದೆ ಮುಗಿಯೋದು ಆವದಶ ಬಂದೊಡಂ ಸಹನೆ ವಜ್ರದ ಕವಚ mankutimma ಅಂತ. ಆ ನಾಲ್ಕನೇ ಸಾಲಿದೆಯಲ್ಲ, ಸಹನೆ ವಜ್ರದ ಕವಚ mankutimma ಅಂತ, ಎಂತಹ ಸಾಲ್ರಿ ಅದು! ಧ್ಯೇಯವಾಕ್ಯ, ಮನನ ಯೋಗ್ಯವಾದಂತಹ ವಾಕ್ಯ. ಬರೆದಿಟ್ಕೋಬೇಕು ನಾವು, ಮನಸ್ಸಿನಲ್ಲಿ ಇಟ್ಕೋಬೇಕು. ಸಹನೆ ವಜ್ರದ ಕವಚ mankutimma. ಯಾವ ಯಾವ ಸನ್ನಿವೇಶದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಉಪಯೋಗಿಸ್ಕೊತಾರೋ ಅಷ್ಟಷ್ಟು ಒಳ್ಳೆಯದು ನಮಗೆ ಅಂತ. ಅಂದರೆ ಯಾವುದೇ ಗ್ರಹಗಳಾಗಲಿ ಏನೇ ಆಗಲಿ ಪರಿಣಾಮ ಬೀರುತ್ತೆ. ಆಯಿತು, ಒಪ್ಕೊಳ್ಳೋಣಂತೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ. dvg ಯಾವ ತರಹ ಒಂದು ಉಪಮೆಯನ್ನು ಕೊಡ್ತಾರೆ ನೋಡಿ. ವಿಹಿತವಾಗಿ ಹೋದದರ ಗತಿ ಸೃಷ್ಟಿ ವಿಧಿ. ಈಗ ನಾವು ತಾರಾಮಂಡಲ, ಸೂರ್ಯಮಂಡಲವನ್ನು ತೊಗೊಂಡ್ರೆ ಬೇಕಾದಷ್ಟು ಗ್ರಹಗಳು ಸೂರ್ಯನ ಸುತ್ತ ಸುತ್ತಾ ಇರುತ್ತೆ. ಯಾವತ್ತಾದರೂ ಒಂದು ದಿವಸ ನ್ಯಾಷನಲ್ ಹಾಲಿಡೇ ಅಂತನೋ, ಅಥವಾ ಇವತ್ತು ಹುಷಾರಿಲ್ಲ ಅಂತನೋ, ಅಥವಾ ಇನ್ನೇನೋ ತೊಂದರೆ ಆಯಿತು ಅಂತ ಪಥವನ್ನು ಬದಲಾಯಿಸಿದೆಯಾ ಯಾವದ್ದಾರ ಗ್ರಹಗಳಾಗಲಿ ಸೂರ್ಯನೇ ಆಗಲಿ? ಇಲ್ಲ ಅಲ್ವಾ? ಅಂದರೆ ಅದರ ಪ್ರಭಾವ ಎಲ್ಲ ನಿಖರವಾಗಿ ಅಷ್ಟಷ್ಟೇ ಹಾಗಾಗೇ ಇರುತ್ತಲ್ವ. ಸಹಿಸದಲ್ಲದೆ ಮುಗಿಯೋದು ಆವದಶೆ ಬಂದೊಡಲು. ಅಂದರೆ ಆಯಾ ಜಾಗಕ್ಕೆ ತಕ್ಕಂತೆ ಆಯಾ ಪ್ರಭಾವಗಳು ಹಾಗಾಗೆ ಇರುತ್ತೆ ಅಂತ. ಅದನ್ನು ಜೋಯಿಸ ಬದಲಾಯಿಸೋಕ್ಕಾಗತ್ಯಾ? ಮಾನವರೆಲ್ಲ ಒಂದೇ ಅಲ್ವಾ? ಒಂದೇ ಜಾಗದಲ್ಲಿದ್ದರೆ ನನಗೆ ಬೇರೆ ನಿನಗೆ ಬೇರೆ ಅನ್ನೋ ಥರದಲ್ಲಿ ಹೇಗಿರುತ್ತೆ? ಬದಲಾಯಿಸೋಕ್ಕಾಗತ್ತಾ ಅಂತ ನಮ್ಮನ್ನು ನಾವು ಕೇಳ್ಕೋಬೇಕು. ವಿಜ್ಞಾನ ಇಷ್ಟು ಮುಂದುವರೆದಿದೆ, ಅದಕ್ಕೆ dvg ಅವರು ಉತ್ತರ ಕೊಟ್ಬಿಡ್ತಾರಲ್ಲ, ಸಹನೆ ವಜ್ರದ ಕವಚ, ಯಾರೂ ಏನೂ ಬದಲಾಯಿಸೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದಂತಹ ಸಿದ್ಧಾಂತ ಕರ್ಮ ಸಿದ್ಧಾಂತ. ಅದರ ಪ್ರಕಾರ ನಾವು ಯಾವುದನ್ನೇ ಆಗಲಿ ಅನುಭವಿಸಲೇಬೇಕು. ಮಾಡಿದ್ದುಣ್ಣ ಮಹಾರಾಯ, ಇದರಲ್ಲಿ ಯಾವುದೇ ಒಂದು ರಿಯಾಯಿತಿ ಇಲ್ಲ. ಪಶ್ಚಾತ್ತಾಪ ಅಂತ ಅನ್ನೋದಿದೆ ವೇದಗಳಲ್ಲಿ, ಪ್ರಾಯಶ್ಚಿತ್ತ ಅನ್ನೋದಿಲ್ಲ. ನನಗಿದುವರ ತನಕ ಸಿಕ್ಕಿಲ್ಲ. ಪಶ್ಚಾತ್ತಾಪ ಇದೆ. ಯಾಕೆಂದರೆ ಓಹ್ ಹೀಗೆ ಮಾಡಿಬಿಟ್ನಲ್ಲ, ತಪ್ಪಾಯ್ತಲ್ಲ ಅಂಥೇಳಿ ಅಂತ ತಾಪ ಪಟ್ಟು ಅದಕ್ಕೆ ಪರಿಹಾರವಾಗಿ ಅಂತಂದರೆ ಆ ನನ್ನ ಧೈರ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಿ, ಯಾಕೆಂದರೆ ಮಾಡಿದ್ದುಣ್ಣೋ ಮಹಾರಾಯ ತಾನೆ, ನಾನು ತಪ್ಪು ಮಾಡಿದ್ದೀನಿ ಅನುಭವಿಸ್ತೀನಿ ಅಂತ ಅನ್ನುವಂಥ ಧೈರ್ಯ ತಂದ್ಕೋಬೇಕು. ಅವಾಗೇನಾಗುತ್ತೆ, ಅದನ್ನೇ ಅಷ್ಟೇ ಜೋಯಿಸರು ಕೂಡ ಅದನ್ನೇ ಹೇಳಬಹುದು ಅಷ್ಟೇ. ಅವಾಗೇನಾಗುತ್ತೆ, ನಮ್ಮ ವ್ಯಕ್ತಿತ್ವದಲ್ಲಿ ಮಾರ್ಪಾಡಾಗಿ ತಿದ್ಕೋಬೋದು. ವೇದಮಂತ್ರ ಕೂಡ ಹೇಳುತ್ತೆ, ನ ಕಿಲ್ಬಿಷಂ ಅತ್ರ ನಾಧಾರೋ ಸಮಮಮಾನಯೇತಿ ಅಂಥೇಳಿ ಅಂತ. ಅಂದರೆ ಮಧ್ಯದಲ್ಲಿ ಒಂದು ಸಾಲು ಬರುತ್ತೆ, ಅನೂನಂ ಪಾತ್ರಂ ನಿಹಿತಂ ಏತತ್ ಪಕ್ವಾರಂ ಪಕ್ವಃ ಪುನರಾವಿಶಾತಿ ಅಂತ ಹೇಳಿ ಅಂತ. ಅಂದರೆ ನಮ್ಮ ಹೃದಯ ಕಮಲದಲ್ಲಿ ಒಂದು ಪಾತ್ರೆ ಇರುತ್ತಂತೆ, ಒಡಕಿಲ್ಲ ತೂತಿಲ್ಲ ಆ ಪಾತ್ರೆಯಲ್ಲಿ. ಒಂದು ಕಲ್ಪನೆ ಎಷ್ಟು ಚೆನ್ನಾಗಿದೆ ನೋಡಿ. ಅನೂನಂ ಪಾತ್ರಂ ನಿಹಿತಂ, ಅಲ್ಲೇ ನಮ್ಮ ಹೃದಯ ಕಮಲದಲ್ಲೇ ಇದೆ. ನ ಕಿಲ್ಬಿಷಂನ ಆಧಾರ, ಇದಕ್ಕೆ ಬೇರೆ ಏನೂ ಆಧಾರ ಬೇಕಾಗಿಲ್ಲ ಅಂತ ಹೇಳಿ ಅಂತ. ನಾವು ಏನೇನು ಕೆಲಸ ಮಾಡ್ತೀವೋ ಅದೆಲ್ಲ ಅದರೊಳಗೆ ಬೀಳುತ್ತೆ. ಕೆಟ್ಟ ಕೆಲಸ ಮಾಡಿದರೂ ಅದರಲ್ಲಿ ಬೀಳುತ್ತೆ, ಒಳ್ಳೆ ಕೆಲಸ ಮಾಡಿದರೂ ಅದರಲ್ಲಿ ಬೀಳುತ್ತೆ. ಅದರಲ್ಲಿ ಅಡುಗೆ ತಯಾರಾಗುತ್ತೆ. ಏತತ್ ಪಕ್ವಾರಂ ಪಕ್ವಃ ಪುನರಾವಿಶಾತಿ, ಅಡುಗೆ ಮಾಡ್ದೋನ್ನ ಅಟ್ಟಿಸ್ಕೊಂಬಂದು ತಿನ್ನಿಸುತ್ತೆ ಅಂತ ಹೇಳಿ ಅಂತ ವೇದಮಂತ್ರ ಹೇಳುತ್ತೆ. ಅಕಸ್ಮಾತ್ ಪ್ರಾಯಶ್ಚಿತ್ತ ಅಂದರೆ ನೀನು ಇದನ್ನು ಮಾಡಿಬಿಟ್ರೆ ನಿನ್ನ ಪಾಪಗಳೆಲ್ಲ ಕಳೆದು ಹೋಗುತ್ತೆ ಅಂತ ಏನಾದರೂ ಅಂದರೆ ವೇದಮಂತ್ರ ಸುಳ್ಳಾಗುತ್ತೆ ತಾನೆ. ಹಾಗಾಗಿ ಅದಿಲ್ಲ. ಪಶ್ಚಾತ್ತಾಪ ಪಡ್ಬೋದು, ಅದರಿಂದಾಗಿ ನಮ್ಮ ವ್ಯಕ್ತಿತ್ವ ಸುಧಾರಿಸ್ಬೋದು. ಹಾಗಾಗಿ ಸಹನೆ ವಜ್ರದ ಕವಚ mankutimma ಅಂತ dvg ಹೇಳಿದ್ದು ಎಷ್ಟು ಸರಿಯಾಗಿದೆ ಅಲ್ವಾ? ಆದರೆ ಹಾಗಾದರೆ ಭಗವಂತನನ್ನು ನಾವು ಏನು ಕೇಳಬೇಕು? ಒಂದು ಪ್ರಖ್ಯಾತವಾದ ಹಾಡು ಇತ್ತೀಚೆಗೆ ವಾಟ್ಸಪ್ನಲ್ಲೆಲ್ಲ ಬಂದಿತ್ತು, ಕಷ್ಟ ಸಹಿಸುವ ಶಕ್ತಿ ಕೊಡು ಎನಗೆ ರಾಮ ಅಂತ, ರಾಮ ರಾಮ ಅಂತ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸಾಹಿತ್ಯ ತುಂಬ ಚೆನ್ನಾಗಿದೆ. ಅಂದರೆ ಸಹನೆಯನ್ನು ಹೆಚ್ಚಿಸು ಅಂತ ಹೇಳಿ ಅಂತ. ಸಹನೆಯನ್ನು ಮೊದಲನೇದಾಗಿ ತಪ್ಪು ಮಾಡಬಾರ್ದು, ಮಾಡಿದ ಮೇಲೆ ಮಾಡಿದ್ದುಣ ಮಹಾರಾಯ. ಅದಕ್ಕೆ ನಾನು ನಮ್ಮ ಪಾತ್ರಂ ನಿಹಿತಂ ಏತತ್ ಪಕ್ವಾರಂ ಪಕ್ವಃ ಪುನರಾವಿಶಾತಿ ಅಂತ. ಅದಕ್ಕೇನು ಮಾಡಬೇಕು? ಸಹನೆ ವಜ್ರದ ಕವಚ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕತೆ ವಿಹಿತವಾಗಿ ಹೋದದರ ಗತಿ ಸೃಷ್ಟಿ ವಿಧಿಯಂ. ಅಂದರೆ ಗ್ರಹಗಳ ಚಲಿಸುವಿಕೆ ಅದು ಸ್ಪಷ್ಟ ಹಾಗೂ ನಿಖರ, ಅದನ್ನು ಬದಲಾಯಿಸೋಕ್ಕಾಗೋದೇ ಇಲ್ಲ. ನಾವು ಯಾವುದನ್ನು ಮಾಡಿದರೂ ಆಗಲ್ಲ, ಸಹಿಸದಲ್ಲದೆ ಮುಗಿಯದು. ಹಾಗಾಗಿ ನಮ್ಮ ಸಹನೆಯನ್ನು ಹೆಚ್ಚಿಸ್ಕೊಂಡ್ರೆ ವಜ್ರದ ಕವಚ mankutimma ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ನಮ್ಮ ಕಷ್ಟ ಎದುರಿಸುವ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದ.